ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಡೀ ರಾಜ್ಯಾದ್ಯಂತ ಕೃಷಿಕ ಸಮಸ್ಯೆಯನ್ನ, ರೈತರ ಸಮಸ್ಯೆಯನ್ನ ಇಲಾಖೆ ಮತ್ತು ಸರ್ಕಾರದ ಕೋಆರ್ಡಿನೇಟ್ ಆಗಿ ಕೊಂಡಿಯಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಹಾಗಾಗಿ ಈಗಾಗಲೇ ನಮ್ಮ JD ಅವರು ಹೇಳಿದಂಗೆ ಇದು 10,000 ಚದರ ಅಡಿನಲ್ಲಿ ಒಂದು ಉತ್ತಮವಾದಂಥ ಕಟ್ಟಡವನ್ನ 1 ಕೋಟಿಗೂ ಹೆಚ್ಚು ವೆಚ್ಚದಲ್ಲಿ ಕಟ್ಟಿದ್ದಾರೆ. ಹಾಗಾಗಿ ಕೃಷಿಕ ಸಮಾಜದ ಒಂದು ಕಟ್ಟಡವನ್ನ ಇಡೀ ರಾಜ್ಯದಲ್ಲಿ, ತಾಲೂಕಿನಲ್ಲಿ, ರಾಜ್ಯ ಜಿಲ್ಲಾ ಮಟ್ಟದಲ್ಲಿ ಕಟ್ಟಲಿಕ್ಕೆ ನಮ್ಮೆಲ್ಲ ಕೃಷಿಕ ಸಮಾಜದ ಟೀಮು ಬಹಳ ಆಸಕ್ತರಾಗಿ ಉತ್ಸಾಹಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಕೃಷಿಕ ಸಮಾಜ ಪ್ರಾರಂಭ ಆಗ್ತವಿಂದ ಈ 2.5 ವರ್ಷದಲ್ಲಿ ಮಾಡಿರುವಂತ ಕೆಲಸ ಅತಿ ಹೆಚ್ಚು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇಡೀ ಟೀಮು ಇಡೀ ರಾಜ್ಯದಲ್ಲಿ 18 ವರ್ಷ ಆಗಿತ್ತು ಎಲೆಕ್ಷನ್ ಆಗಿ, ಅಂಥದನ್ನ ಎಲ್ಲರೂ ಅನ್ಯೋನ್ಯವಾಗಿ ಒಗ್ಗಟ್ಟಾಗಿ ನನ್ನ ಮಾತಿಗೆ ಬೆಲೆ ಕೊಟ್ಟು ಕೃಷಿಕ ಸಮಾಜದ ಎಲ್ಲ ತಾಲೂಕು ಘಟಕಗಳು, ಜಿಲ್ಲಾ ಘಟಕಗಳು ಮತ್ತೆ ಎಲೆಕ್ಷನ್ ಆಗಿ ಇವತ್ತು ಕೆಲಸ ಮಾಡುವಂತ ನಿರ್ಧಾರವನ್ನ ತಗೊಂಡು ಪ್ರೋತ್ಸಾಹಿಸಿ ನನ್ನ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಮಾಡಿದರೆ ಇಡೀ ರಾಜ್ಯ ಮಟ್ಟದ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನ ಕೃಷಿಕ ಸಮಾಜದ ಸ್ನೇಹಿತರಿಗೆ, ಮತದಾರರಿಗೆ ಎಲ್ರಿಗೂ ನಾನು ರಾಜ್ಯ ಸರ್ಕಾರದ ಪರವಾಗಿ ನಾನು ವೈಯಕ್ತಿಕವಾಗಿ ಅಭಿನಂದಿಸ್ತೀನಿ. ಒಳ್ಳೆಯ ಕೆಲಸವನ್ನ ನನ್ನನ್ನು ಉಪಯೋಗಿಸ್ಕೊಂಡು ಸಾಕಷ್ಟು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕೋಲ್ಮನ್ನವರು ಅಂತೇಳಿ ಮೊದಲನೇ ಒಂದು ಸ್ಥಾಪನೆ ಮಾಡಿದಂಥವ್ರು ಡೈರೆಕ್ಟ್ರು ಕೃಷಿ ಇಲಾಖೆನಲ್ಲಿ ಸ್ವತಂತ್ರ ಪೂರ್ವ ಅವಾಗಿದ್ದಂಥ ಕೆಲವೇ ಇಲಾಖೆಗಳಲ್ಲಿ ಕೃಷಿ ಇಲಾಖೆ ಒಂದು ಬಹಳ ಪ್ರಮುಖವಾದಂಥ ಇಲಾಖೆ. ಹಾಗೂ 36 ತಾಲೂಕಿನಲ್ಲಿ ನಿವೇಶನ ಹೊಂದಿದೆ, 32 ತಾಲೂಕಿನಲ್ಲಿ ಕಟ್ಟಡ ಕಟ್ಟಿದೆ. ಇನ್ನು ಯಾರೇ ಕಟ್ಟಡ ಕಟ್ಟಿದ್ರು ರಾಜ್ಯದ ಕೃಷಿ ಒಂದು ಸಮಾಜ ಏನಿದೆ ಅಲ್ಲಿಂದ ಹಣ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. 27.5 ಲಕ್ಷ ಕಟ್ಟಡ ನಿರ್ಮಾಣಕ್ಕೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟಕ್ಕೆ ಹೆಚ್ಚು ಕೊಡ್ತಕ್ಕಂಥ 50 ಲಕ್ಷಕ್ಕೂ ಹೆಚ್ಚು ಕೊಡ್ತಕ್ಕಂಥ ನಿರ್ಧಾರವನ್ನ ಮಾಡಿದ್ದೀವಿ. ಹಾಗಾಗಿ ಇವತ್ತು ಕೃಷಿಕ ಸಮಾಜ ಇಡೀ ರಾಷ್ಟ್ರದಲ್ಲಿ ಅನೇಕ ರಾಜ್ಯದಲ್ಲಿದೆ, ಆದರೆ ಕರ್ನಾಟಕ ರಾಜ್ಯದಲ್ಲಿ ಬಹಳ ಆಕ್ಟಿವ್ ಆಗಿ ತುಂಬಾ ಉತ್ಸಾಹಿಯಾಗಿ ಕೆಲಸ ಮಾಡ್ತಾ ಇದೆ. ನಮ್ಮನ್ನ ನಿರಂತರವಾಗಿ ಸಂಪರ್ಕದಲ್ಲಿ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನನಗೆ Ballari ಬಹಳ 30 ವರ್ಷದ ನನಗೆ ಪರಿಚಯ. ಅವತ್ತಿನ ಕಾಲದಲ್ಲೂ ಸಾಕಷ್ಟು ಭಾಗದಲ್ಲಿ ನಾನು ಓಡಾಡಿದ್ದೀನಿ. ಸಂತೋಷ್ ಲಾಡು, ನಾವೆಲ್ಲರೂ, ಸೂರ್ಯನಾರಾಯಣ ರೆಡ್ಡಿ, ನಾವೆಲ್ಲರೂ ಸಹ ಇಲ್ಲಿ ಕೆಲಸ ಮಾಡಿದ್ದೀವಿ. ಹಾಗಾಗಿ ನಾವು ಇವತ್ತು ಬಹಳ ಸಂತೋಷದಿಂದ ಈ ಕಟ್ಟಡವನ್ನ ಉದ್ಘಾಟನೆ ಮಾಡಿದ್ದೀನಿ. ನಮ್ಮ ಕೃಷಿಕ ಸಮಾಜದ ಅಧ್ಯಕ್ಷ, ಜಿಲ್ಲಾ ಅಧ್ಯಕ್ಷ ಬಹಳ ಆತ್ಮೀಯತೆಯಿಂದ ನಮ್ಮ ಕನಕ ದುರ್ಗಮ್ಮನ ಪೂಜೆಯನ್ನ ಮಾಡಿಸಿ ಅವರ ದರ್ಶನ ಮಾಡಿಸಿ, ನಾನು ಹಿಂದೆ 2-3 ಬಾರಿ ಬಂದಾಗಲೂ ಅಲ್ಲಿಗೆ ಹೋಗ್ಲಿಕ್ಕೆ ಅವಕಾಶ ಆಗಿರಲಿಲ್ಲ. ಇವತ್ತು ಮೊದಲನೇ ಕಟ್ಟಡಕ್ಕೆ ಎಷ್ಟು ಉದ್ಘಾಟನೆಗೆ ಎಷ್ಟು ಮುಖ್ಯನೋ ಅಲ್ಲೂ ಬರಲೇಬೇಕು ಅಂತ ಹೇಳಿ ಒತ್ತಡದಲ್ಲೂ ಸಹ ಕರ್ಕೊಂಡೋಗಿ ಮಾಡಿಸಿ ಇಲ್ಲೊಂದು ಉದ್ಘಾಟನೆ ಮಾಡಿದ್ದೀವಿ. ದಯಮಾಡಿ ನಿಮ್ಮ ಜೊತೆಲಿ ಹೆಚ್ಚು ಕಾಲ ಕಳೀಲಿಕ್ಕೆ ಅವಕಾಶ ಇಲ್ಲದೆ ಇರೋದ್ರಿಂದ ಎಲ್ಲರಲ್ಲೂ ಕ್ಷಮೆ ಕೇಳಿ, ಸೊ ಇವರು ಅನೇಕರಿಗೆ ಸನ್ಮಾನ ಮಾಡಬೇಕಾಗತ್ತೆ, ಅದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾರೆ. ತುಕಾರಾಮ್ ಅವರು ಮತ್ತು ಶಾಸಕರು ಒಂದೆರಡೇ ನಿಮಿಷ ವಿಶ್ ಮಾಡ್ತಾರೆ. ನಾವು ಒಂದು ಸ್ವಲ್ಪ ಹೊರಡ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲರೂ ಸಹಕರಿಸಬೇಕು ಅಂತ ಮತ್ತೊಮ್ಮೆ ಜಿಲ್ಲಾ ಮತ್ತು ರಾಜ್ಯ ಕೃಷಿ ಸಮಾಜದ ಎಲ್ರಿಗೂ ಅಭಿನಂದಿಸಿ, ಇದೇ ರೀತಿ ಒಳ್ಳೆ ಕೆಲಸ ಮಾಡಲಿ, ನಮ್ಮ ಸಹಕಾರ ಇರುತ್ತೆ ಅಂತ ಹೇಳಿ. ಮತ್ತು ಇದರಲ್ಲಿ ಬಹಳ ಮುಖ್ಯವಾಗಿ ನಾನು ಒಂದು ಮರೆತೆ, ಶ್ರೀಮತಿ ಬಸವರಾಜೇಶ್ವರಿ ಅವರು ಮಾಜಿ ಲೋಕಸಭಾ ಸದಸ್ಯರು, ಕಟ್ಟಡ ನಿರ್ಮಿಸಲು ಮತ್ತು ಆ ಆಸ್ತಿ ಬ್ಯಾಂಕು ಅಡವನ್ನಿಟ್ಟು ಅವರ ಆಸ್ತಿಯನ್ನು ಕೊಟ್ಟವರಂತ ಅವತ್ತಿನ ಕಾಲಕ್ಕೆ. ಹಾಗಾಗಿ ಅವರ ಹೆಸರನ್ನ ರಾಜ್ಯ ಮಟ್ಟದ ಕೃಷಿಕ ಸಮಾಜಕ್ಕೆ ಹೆಸರನ್ನ ಇಟ್ಟಿರ್ತಕ್ಕಂಥದ್ದು. ಇವರು ಬಹಳಷ್ಟು ಅವತ್ತಿನ ಕಾಲಕ್ಕೆ ಕೊಡುಗೆಯನ್ನ ಕೊಟ್ಟಂತವರು ಈ ಕೃಷಿಕ ಸಮಾಜದ ಒಂದು ಬೆಳವಣಿಗೆ. ಸೊ ಈ ಒಂದು ಕಟ್ಟಡಕ್ಕೆ ಅವರ ಹೆಸರಿನಲ್ಲಿ ಮಾಡಿ ಒಳ್ಳೆ ಅವರ ಬ್ಯಾಕ್ಗ್ರೌಂಡ್ ಅಂತೇಳಿ 10 ಲಕ್ಷ ಬೇರೆ ಜಿಲ್ಲೆ ಕೊಡೋದಕ್ಕಿಂತ ಹೆಚ್ಚು ಅನುದಾನವನ್ನ Ballari ಜಿಲ್ಲಾ ಮಟ್ಟದ ಕಟ್ಟಡಕ್ಕೆ ನಮ್ಮ ಕೇಂದ್ರ ಕೃಷಿ ಸಮಾಜ ಕೊಟ್ಟಿದೆ. ಹಾಗಾಗಿ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಮ್ಮೆಲ್ರಿಗೂ ತಮ್ಮ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.
Ballari ಜಿಲ್ಲೆನಲ್ಲಿ ನಮಗೆ ಒಟ್ಟಾರೆಯಾಗಿ ನಮಗೆ ಕೃಷಿಗೆ ನಮಗೆ ಏರಿಯಾ ಸಿಕ್ಕಿರ್ತಕ್ಕಂಥದ್ದು 2,81,522 ಎಕರೆ ನಮ್ಮ Ballari ಜಿಲ್ಲೆನಲ್ಲಿ ನಮಗೆ ಬೇಸಾಯಕ್ಕೆ ಇರ್ತಕ್ಕಂಥ ಜಮೀನು. ಅದರಲ್ಲಿ ಮಳೆ ಆಧಾರಿತ ಇರ್ತಕ್ಕಂಥದ್ದು 1,05,517 ಎಕರೆ. ಅದೇ ನೀರಾವರಿ ಜಮೀನು ಇರ್ತಕ್ಕಂಥದ್ದು 1,76,005 ಎಕರೆ. ಒಟ್ಟಾರೆಯಾಗಿ 2,88,522 ಹಣ ಇಲ್ಲಿ ನಮ್ಮಲ್ಲಿ ಚೆನ್ನಾಗಿದೆ ಅಣ್ಣ ಎಲ್ಲದೂ ಕೂಡ. ಮೊದಲನೇದಾಗಿ ನಮಗೆ ಜೋಳ ಖರೀದಿ ಕೇಂದ್ರದ್ದು ಸ್ವಲ್ಪ ಎಲ್ಲ ಸಮಸ್ಯೆ ಇದೆ ಅಣ್ಣ, ಅದನ್ನ ವೈಜ್ಞಾನಿಕವಾಗಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತೀನಿ ಅಣ್ಣ. ಜೊತೆಗೆ ಮೊನ್ನೆ ಮಳೆ ಬಂದು ಸ್ವಲ್ಪ ಎಲ್ಲ ಭತ್ತ ಸ್ವಲ್ಪ ಎಲ್ಲ ನಮ್ಮ ಕಂಪ್ಲಿ ಭಾಗ ಜೊತೆಗೆ kurugodu ಭಾಗ ಎಲ್ಲ ನಮ್ಮಲ್ಲಿ ಸ್ವಲ್ಪ ಬಹಳ ಇದಾಗಿದೆ. ಅದನ್ನ ಸರ್ವೆ ಮಾಡಿಸಿ JD ಅವರಿಗೆ ನಾನು ಮನವಿ ಮಾಡಿದ್ದೀನಿ. ಅದನ್ನ ವರದಿ ಕೊಟ್ಟು ಕಂಪ್ಲೀಟ್ ಆಗಿ ಪರಿಹಾರ ಮಾಡ್ತಕ್ಕಂಥದ್ದು ಅದ್ರ ಬಗ್ಗೆ ಚೆನ್ನಾಗಿ ತಾವೆಲ್ಲ ಸರ್ವೆ ಮಾಡಿಕೊಡ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ ನಮ್ಮಲ್ಲಿ ಬಹಳ ಚೆನ್ನಾಗಿ ಮಾಡಿದೀವಣ್ಣ. ಅಂದ್ರೆ ರೈತರಿಗೆ ನಾನು ಕೂಡ MP grant ಅಲ್ಲಿ 2 ಲಕ್ಷ ರೂಪಾಯಿ ಒಂದು ರೈತ ಸಂಪರ್ಕ ಕೇಂದ್ರ ಕೊಡ್ತಾ ಇದ್ದೀನಿ. ಎಲ್ಲ ಯಾವ ಒಂದು ಮಣ್ಣಲ್ಲಿ ಯಾವ ಬೆಳೆ ಬೆಳಿಬೇಕು, ಯಾವ ತರ ನಮ್ಮ ಕೃಷಿ ಪದ್ಧತಿ ಇದೆ ಎಲ್ಲರಿಗೆ, ಎಲ್ಲಾ ತಾಲೂಕಿಗೆ 8 ತಾಲೂಕಿಗಳಿಗೂ ಕೃಷಿ ರೈತ ಸಂಪರ್ಕ ಕೇಂದ್ರಕ್ಕೆ MP grant ಅಲ್ಲಿ 2 ಲಕ್ಷ ರೂಪಾಯಿಗಳನ್ನ ಪ್ರಾಜೆಕ್ಟರ್ ಕಂಪ್ಯೂಟರ್ ಎಲ್ಲ ಕೊಡ್ತಾ ಇದ್ದೀನಿ ಅಣ್ಣ ಕಂಪ್ಲೀಟ್ ಆಗಿ. ಅಂದ್ರೆ ಅವರಿಗೆ ಒಂದು ತರಬೇತಿ ಕೊಡ್ತಕ್ಕಂಥದ್ದು, ಆ ಕೇಂದ್ರಕ್ಕೆ ಬಂದಾಗ ಯಾವ ತರ ನಾವು ಸಾವಯವನ್ನ ನಾವು ಕೃಷಿನ ಪದ್ಧತಿಯನ್ನು ಅಳವಡಿಸ್ಕೋಬೇಕು, ಯಾವ ತರ ನಾವು ಬೇಸಾಯವನ್ನು ಮಾಡಬೇಕು, ವೈಜ್ಞಾನಿಕವಾಗಿ ಹೋಗೋದ್ರಿಂದ ರೈತರಿಗೆ ಆರ್ಥಿಕವಾಗಿ ಜೊತೆಗೆ ಸಾಮಾಜಿಕವಾಗಿ ಆ ತರ ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಒಂದು ಅಲ್ಪ ಸೇವೆ ನಮಗೆ ಭಗವಂತ ಎಷ್ಟು ಕೊಟ್ಟಿದ್ದಾನೆ ಆ ನಿಟ್ಟಿನಲ್ಲಿ ಇವತ್ತು ಆ ಒಂದು MP grant ನ ಸದ್ಬಳಕೆ ಮಾಡ್ತಕ್ಕಂಥದ್ದು ಕೂಡ ಇವತ್ತು ನಾನು ಪ್ರಾಮಾಣಿಕವಾಗಿ ಒಬ್ಬ ಲೋಕಸಭಾ ಸದಸ್ಯನಾಗಿ ಮಾಡ್ತಾ ಇದ್ವಿ. ಟೈಮು ಇಲ್ಲ, ಸಮಯದ ಅಭಾವದಿಂದ ನಾನು ಈ ಕೃಷಿಕ ಸಮಾಜದಿಂದ ಮುಂದಿನ ದಿನದಲ್ಲಿ ಇವತ್ತು ರೈತ ಸಂಪರ್ಕ ಕೇಂದ್ರಗಳು ಏನೇನಿದೆ ಮೂಲಭೂತ ಸೌಕರ್ಯಗಳಲ್ಲಿ ಅದರ ಕೊಡ್ತಕ್ಕಂಥದ್ದು ಮಾಡಿದ್ನಪ್ಪ ಅಂದ್ರೆ ನಾವು DMF ಅನುದಾನದಲ್ಲಿ KMRC ನಲ್ಲಿ ಒಂದು ಇಡೀ ಹೈದರಾಬಾದ್ ಕರ್ನಾಟಕದ ಒಂದು ಪ್ರದೇಶಕ್ಕೆ ನಾವೊಂದು ಮಾದರಿಯಾಗಿರ್ತ ಒಂದು ಕೃಷಿ ಇಲಾಖೆ ಮಾಡ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಈ ರೀತಿಯಾಗಿ ತಮ್ಗೆಲ್ಲ ಶುಭ ಆಗ್ಲಿ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸೇರಿ ಒಂದು ದೇಶ ಕಟ್ಟ ನಾಡು ಕಟ್ಟಂತ ಒಂದಾಗ್ಲಿ ಅಂತೇಳಿ ಇವತ್ತು ಉದ್ಘಾಟನೆ ಮಾಡಿದರೆ ಅಣ್ಣರ್ಗೂ ತಮಗೆ ನಮ್ಗೆಲ್ಲರೂ ಕೂಡ ವೈಯಕ್ತಿಕವಾಗಿ ರೈತ ಕುಟುಂಬಕ್ಕೆ ನಾನು ಶುಭಾಶಯಗಳನ್ನು ಕೋರಿ ನಮಸ್ಕಾರ ಸಲ್ಲಿಸಿ ನಮಸ್ಕಾರ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.